ಓಕೆ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದ ಕೆ ಜೆ ಅವರೇ ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಭ್ರಷ್ಟಾಚಾರ ತನಿಖೆ ಮಾಡೋದು ಯಾರು ಏನು ಇವತ್ತು ಒಂದು ಟಿ ಸಿ ಇರ್ಬೋದು ಮತ್ತು ವೈರ್ ಇರ್ಬೋದು ಹಳೆಯ ಕೆಂತಿಗಳಿರ್ಬೋದು ಅದನ್ನು ಅಕ್ರಮವಾಗಿ ರಾತ್ರಿ ವೇಳೆ ಕಳ್ಳತನ ಮಾಡಿಕೊಂಡು ಮಾರಾಟ ಮಾಡಿರುವ ಅಧಿಕಾರಿಗಳನ್ನು ತಲೆದಂಡ ಯಾವಾಗ ಮಾಡ್ತೀರಾ ಕೇಸೇನೋ ದಾಖಲು ಮಾಡಿದ್ದೀರಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ ಇವತ್ತು ಅಕ್ರಮ ಸಕ್ರಮದಲ್ಲಿ ರೈತರ ಕೃಷಿ ಪಂಪ್ ಸೆಟ್ಟಿಗೆ ಏನು ನೀವು ಕರೆಂಟ್ ಕೊಡೀರಾ ಅಂತ ಹೇಳಿದ್ರೆ ರೈತರ ಎಲ್ಲ ಕಂಬ ಗಿಂಬ ಎಲ್ಲ ಅಳವಡಿಸ್ಬೇಕು ಅಂತ ಹೇಳಿ ರೈತರ ಮರಣ ಶಾಸನ ಬರೀತಾ ಇದ್ದಾರೆಲ್ಲ ಅವರೇ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಕೋಲಾರ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡ ಯಾವಾಗ ತನಿಖೆ ಮಾಡ್ತೀರಾ ಅಧಿಕಾರಿಗಳನ್ನು ಯಾವಾಗ ಮಂಪುಟು ಪರೀಕ್ಷೆಗೆ ಒಳಪಡಿಸ್ತೀರಾ ಅದರ ಜೊತೆಗೆ ಆ ಒಂದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಈ ಕೂಡಲೇ ಕೆಲಸದಿಂದ ಯಾವಾಗ ವಜಾ ಮಾಡ್ತೀರಾ ಇದು ಕೋಲಾರ ಜಿಲ್ಲೆಯ ರೈತರ ಪ್ರಶ್ನೆಯಾಗಿದೆ ಮತ್ತು ರೈತ ಸಂಘದ ಪ್ರಶ್ನೆಯಾಗಿದೆ ಯಾಕಂದರೆ ಇವತ್ತು ಇಲ್ಲಿನ ಗುತ್ತಿಗೆದಾರರಿಗೆ ಯಾವುದೇ ರೀತಿಯ ಕಾಮಗಾರಿ ಕೊಡ್ತಾ ಇಲ್ಲ ಯಾರೋ ತುಮಕೂರು ಅಂತೆ ಮಂಡ್ಯ ಅಂತೆ ಮೈಸೂರು ಅಂದಂತೆ ಯಾಕಂದರೆ ಯಾರು ಹೆಚ್ಚಾಗಿ ಕಮಿಷನ್ ಕೊಡ್ತಾರೋ ನಿಮಗೆ ಅಂತ ಅವ್ರು ಗುತ್ತಿಗೆ ಕೊಡ್ತಾ ಇದ್ದೀರಾ ಗುತ್ತಿಗೆ ಕೊಟ್ಟು ಇವತ್ತು ನಾಲ್ಕು ಕಂಬದಲ್ಲಿರೋ ವೈರನ್ನು ಆ ಎರಡು ಕಂಬ ತೋರಿಸಿ ಎರಡು ಕಂಬನ ಎರಡು ವೈರನ್ನು ಎಲ್ಲ ಎತ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ ಅದು ಕೋಲಾರ ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರೋದು ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಸೊ ಮಿನಿಮಮ್ ಅಂದರೆ ನನ್ನ ಪ್ರಕಾರ ಇಪ್ಪತ್ತೈದ ಮೂವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಲ್ಲಿ ಮರಿದೇವಣ್ಣ ಅಂತ ಒಬ್ಬರಿದ್ದರು ಆ ಒಂದು ಏನೋ ಟಿ ಸಿ ವಿತರಣಾ ಕೇಂದ್ರದಲ್ಲಿ ಆತ ರಾತ್ರೋ ರಾತ್ರಿ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಆ ಒಂದು ಕಚೇರಿನ ಬೀಗ ತೆಗೆದು ಆಯಿಲಿಂದ ಹಿಡಿದು ಟಿ ಸಿಗಳಿಂದ ಹಿಡಿದು ವೈರ್ಗಳಿಂದ ಹಿಡಿದು ಎಲ್ಲ ಮಾರಾಟ ಮಾಡಿದ್ದಾನೆ ಅದಕ್ಕೆ ಯಾರು ಹೊಣೆ ಹಾಂ ರೈತರ ಕೇಳಿದಲ್ಲಿ ನಿಷ್ಕ್ರಿಯಾಗಿರೋ ಕಂಬುಗಳೇ ಪತ್ತಾ ಇಲ್ಲ ಕೇಳಿದರೆ ಆ ಲೇಔಟ್ಗಳವರು ಮತ್ತು ಯಾರ್ಯಾರ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಶಾಮೀಲಾಗೋದು ಕೆಲವು ಲೈನ್ಮ್ಯಾನ್ಗಳು ಕೆಲವು ಜೆಇಗಳು ಏನು ಇಂಜಿನಿಯರ್ಗಳಿರ್ತಾರೆ ಅದನ್ನು ಪರ್ಯಾಯವಾಗಿ ಅದನ್ನು ಉಳೋದು ಅದನ್ನು ಬಿಟ್ಬಿಡೋದು ಅಲ್ಲ ಸ್ವಾಮಿ ರೈತರ ಸಮಸ್ಯೆಯಲ್ಲೇ ಕೋಟಿ ಕೋಟಿ ಭ್ರಷ್ಟಾಚಾರ ನಡೆದರೆ ಇನ್ನು ಬೇಲೆಯದ್ದು ಬಲ ಮೇಯ್ದಂಥದಲ್ಲ ಸ್ವಾಮಿ ಹಾಂ ಇನ್ನಲ್ಲ ಅದೇ ಅಲ್ಲಿನ ಅಧಿಕಾರಿನ ಕೇಳಿದರೆ ಏಯ್ ನಮ್ಮ ಅಧಿಕಾರಿಗಳು ಪಾರದರ್ಶಕವಾಗಿದ್ದಾರೆ ಲಂಚ ಮುಕ್ತ ಅಧಿಕಾರಿಗಳು ಅವರು ಅಷ್ಟು ಪ್ರಾಮಾಣಿಕತೆ ಇಲ್ಲ ಅಂತೇಳಿ ಡಬ್ಲ್ಯೂ ಎ ಎ ಡಬ್ಲ್ಯೂ ಎಸ್ ಇಗಳವರು ಬಾಯಿ ಬಳ್ಕೊತಾ ಇದ್ದಾರೆ ಆದರೆ ಅಲ್ಲಿ ಆಗಿರೋ ಕಂಬೀಗು ಸಿ ಸಿ ಕ್ಯಾಮ್ರಾಗಳಿರ್ತದೆ ಎಲ್ಲ ಅಧಿಕಾರಿಗಳಿರ್ತದೆ ಅಲ್ಲಿ ಸೆಕ್ಯುರಿಟಿ ಇರ್ತದೆ ಅವರೆಲ್ಲ ತಪ್ಪಿಸಿ ಇವತ್ತು ಬೆಸ್ಕಾಂ ಇಲಾಖೆಯಲ್ಲಿ ವೈರುಗಳನ್ನು ಟಿ ಸಿಗಳನ್ನು ಆಯಿಲನ್ನು ಇವತ್ತು ಕಳತನವಾಗಿ ಮಾರಾಟ ಮಾಡಿ ಕೋಟಿ ಕೋಟಿ ಲೂಟಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಗಮನ ಸೆಳೆಯ ಗಮನ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಯಾಕಂದರೆ ಅವ್ರು ಕ್ರಮ ಕೈಗೋಗ್ಬಿಟ್ರೆ ಏನನ್ನ ಅವರು ನಿಮಗೂ ಏನನ್ನ ಭಾಗ ಇದೆಯಾ ಮಾನ್ಯ ಇಂಧನ ಸಚಿವರೇ ನಾವು ಕ್ವಶನ್ ಮಾಡ್ತಾಯಿದ್ದೀವಿ ಒಂದು ವಾರದೊಳಗಡೆ ಆ ಒಂದು ಬೆಸ್ಕಾಂ ಇಲಾಖೆಯಲ್ಲಿ ನಡೆದಿರುವಂಥ ಭ್ರಷ್ಟಾಚಾರ ಮತ್ತು ಒಯಿಲು ಕಳತನ ಆಯಿಲ್ ಕಳತನ ಟಿ ಸಿ ಕಳತನವನ್ನು ಇಲ್ಲ ಸಿ ಬಿ ಐಗೆನ್ನ ಒಪ್ಸಿ ಇಲ್ಲ ಪ್ರಾಮಾಣಿಕ ಅಧಿಕಾರಿಗಳನ್ನು ತನಿಖೆ ಮಾಡಿ ಅಧಿಕಾರಿಗಳನ್ನು ಮುಂಪರು ಪರೀಕ್ಷೆಗೆ ಒಳಪಡಿಸಬೇಕು ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಬಾರ್ಕೋಲ್ ಮತ್ತು ಜಾನುವಾರುಗಳ ಸಮೇತ ಬೆಸ್ಕಾಂ ಇಲಾಖೆ ಮುತ್ತಿಗೆ ಹಾಕುವ ಜೊತೆಗೆ ನ್ಯಾಯ ಪಡೆದುಕೊಳ್ಳುವ ಹೋರಾಟವನ್ನು ನೀಡುವ ಎಚ್ಚರಿಕೆಯನ್ನು ಇಂಧನ ಸಚಿವರಿಗೆ ನೀಡ್ತಾಯಿತು